ನಿಮ್ಮ ಹಸುವಿನಲ್ಲಿ ಹಾಲು ಸಡನ್ನಾಗಿ ಡೌನ್ ಆಗಿದೆಯಾ? ಹೋಗ್ಲಿ, ಅದಕ್ಕೆ ಕಾರಣಗಳೇನಾದರೂ ಹುಡುಕಿದ್ದೀರಾ? ಏನು ಕಾರಣಗಳಿರ್ಬೋದು ಆ ಒಂದು ಸಡನ್ ಕಡಿಮೆ ಆಗೋದಕ್ಕೆ? ಸೊ ಆ ಒಂದು ವಿಚಾರವಾಗಿ ಈ ಒಂದು video please watch it. Hi hello welcome back ರೈತ ಮಿತ್ರರೇ, ನಮಸ್ಕಾರ. ASHOK AGRO STUDIOಗೆ ಸ್ವಾಗತವನ್ನು ಕೋರ್ತಾ ಈ ಒಂದು ವಿಡಿಯೋದಲ್ಲಿ ಇಂಪಾರ್ಟೆಂಟಾಗಿ ಸೊ ನಾವು ಈ ಒಂದು ಡೈರಿ ಫಾರ್ಮ್ಗೆ ಸಂಬಂಧಪಟ್ಟಂತಹ ಮತ್ತೊಂದು ಮುಖ್ಯ ಕಾರಣ, ನಿಮ್ಮ ಹಸುಗಳಲ್ಲಿ ಅಂದರೆ ನಿಮ್ಮ ಒಂದು ಡೈರಿ ಫಾರ್ಮಲ್ಲಿ ಕೆಲವೊಂದು ಹಸುಗಳಿಗೆ ಇಮಿಡಿಯೇಟಾಗಿ ಹಾಲು ಅನ್ನೋದು ಸ್ಥಗಿತವಾಗ್ತಾ ಇದೆ, ಕಡಿಮೆ ಆಗ್ತಾ ಇದೆಯಾ? ಇಮಿಡಿಯೇಟಾಗಿ ಅಂದರೆ ಇದ್ದಕ್ಕಿದ್ದಂತೆ ಹಾಲು ಕಡಿಮೆ ಆಗ್ತಾ ಇದೆ. ಈಗ ಐದು ಲೀಟರ್ ಕರೆಯೋದು ಜಸ್ಟ್ ಮೂರು ಲೀಟರ್ಗೆ, ನಾನು ಬೆಳಗ್ಗೆ ಸಂಜೆ ಕರೆದಿರುತ್ತೆ, ನೆಕ್ಸ್ಟ್ ಡೇಗೆ ಅದೊಂದು ಮೂರು ಲೀಟರ್ಗೆ ಡೌನ್ ಆಗಿದೆಯಾ? ಈ ಡೌನ್ ಆಗೋದಕ್ಕೆ ಕಾರಣ ಏನು? ಯಾಕೆ ಈ ಒಂದು ಇಮಿಡಿಯೇಟಾಗಿ ಎರಡರಿಂದ ಮೂರು ಲೀಟ್ರ್ ಹಾಲು ಡೌನ್ ಆಗ್ತಾ ಇದೆ, ಸಡನ್ ಈ ಒಂದು ಕಡಿಮೆ ಆಗೋದಕ್ಕೆ ಕಾರಣಗಳೇನು ಅನ್ನೋದನ್ನು ನಾವು ಈ ಒಂದು ವಿಡಿಯೋದಲ್ಲಿ ವೀಕ್ಷಣೆ ಮಾಡೋಣ. ಈ ಒಂದು ವಿಡಿಯೋಗೆ ನೀವು ತುಂಬಾ ಲೈಕ್ ಮಾಡ್ತೀರ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೇನೆ. ಯಾಕೆ ಅಂತಂದರೆ ಸಡನ್ ಒಂದು ಹಾಲಿನ ತಗ್ಗುವಿಕೆಗೆ ನಾವು ಮುಖ್ಯವಾಗಿ ಕೆಲವು ಕಾರಣಗಳನ್ನು ಸರ್ಚ್ ಮಾಡಿದ್ದೀವಿ. ಆ ಒಂದು ಕಾರಣಗಳಲ್ಲಿ ಈಗ ಎಲ್ಲರೂ ಹೇಳ್ತಕ್ಕಂಥ ಡಾಕ್ಟರ್ಗಳ ಒಂದು ವಿಚಾರಿಸಿದ ನಂತರ ಏನೇನಿದೆ ಅನ್ನೋದನ್ನು ನೋಡ್ತಾ ಇದ್ದೀವಿ. ಅದರಲ್ಲಿ ನಾವು ತ್ರೀ ಪಾರ್ಟ್ಸನ್ನು ನೋಡ್ತೀವಿ. ಮೇನ್ ರೀಸನ್ ಮೂರು ಕಾರಣಗಳನ್ನು ನೋಡ್ತೀವಿ. ಅದರಲ್ಲಿ ಮೊದಲನೇದು ಬಂದು ಸ್ವಾಭಾವಿಕ ಕಾರಣಗಳಿರ್ತವೆ, ಅಂದರೆ ಆ ಒಂದು ಹಸುವಿನ ಬಿಹೇವಿಯರ್, ನಡವಳಿಕೆ ಮೇಲೆ. ಸೊ ಅದನ್ನು ನೋಡ್ತೀನಿ. ಎರಡನೇದು ಬಂದುಬಿಟ್ಟು ಆರೋಗ್ಯದ ಸಮಸ್ಯೆಗಳು ಆಗಿರ್ತವೆ. ಅದರಲ್ಲಿ ಯಾವ್ಯಾವ ಇದಾವೆ ಆರೋಗ್ಯ ಸಮಸ್ಯೆಗಳು ಅದನ್ನು ವಿಚಾರ ಮಾಡೋಣ. ಹಾಗೆ ಮೂರನೇದು ಬಂದುಬಿಟ್ಟು ಫೀಡಿಂಗ್ ಸಿಸ್ಟಮ್, ನಾವು ಕೊಡುವಂತಹ ಫೀಡಿಂಗ್ ಸಿಸ್ಟಮಿಂದಲೂ ಸಹ ಹಾಲು ಅಂತಕ್ಕಂಥದ್ದು ಡೌನ್ ಆಗುವ ಚಾನ್ಸಸ್ ಇರುತ್ತೆ, ಅದನ್ನು ಸಹ ನೋಡೋಣ ಏನು ಅಂತಂದು. ಸೊ ಮೊದಲನೇದಾಗಿ ನಾನು ಆರೋಗ್ಯದ ಸಮಸ್ಯೆಗಳನ್ನು ವಿಚಾರ ಮಾಡ್ತಾ ಹೋಗೋಣ, ಅಂದರೆ ಅದರ ಒಂದು ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ಆರೋಗ್ಯ ಸಮಸ್ಯೆಗಳಲ್ಲಿ ಮೇಯ್ನ್ ನಾವು ಫಸ್ಟು ಹಾಲು ತಗ್ಗೋದಕ್ಕೆ ಕಾರಣ ಅಂತ ಅಂದರೆ, ಈಗ ಕರು ಹಾಕಿದ ನಂತರ ಹಸುವಿಗೇನಾದರೂ ಈ ಒಂದು ಡಿವಾರ್ಮಿಂಗ್ ಮಾಡದೇ ಇದ್ದಾಗ ಜಂತುಹುಳುಗಳ ಸಮಸ್ಯೆ ಹೆಚ್ಚಾಗುತ್ತೆ. ಈ ಪರಾವಲಂಬಿ ಜೀವಿಗಳು ಏನಾಗ್ತವೆ ಅಂತಂದರೆ, ಕರು ಹಾಕಿದ ನಂತರ ಆ ಒಂದು ಕ್ರಿಯೆ ಹೆಚ್ಚಿನದಾಗಿ ನಡೆದುಬಿಟ್ಟು ಇಮಿಡಿಯೇಟಾಗಿ ಹಾಲು ಡೌನ್ ಆಗೋದಕ್ಕೆ ಅವು ಮುಖ್ಯ ಕಾರಣವಾಗ್ತವೆ. ಯಾವುವು? ಜಂತು ಹುಳುಗಳು ಅಂದರೆ ಪರಾವಲಂಬಿ ಜೀವಿಗಳು. ಡಿವಾರ್ಮಿಂಗನ್ನು ಹಸು ಅಂದರೆ ಡೈರಿ ಫಾರ್ಮ್ಗಳಲ್ಲಿ ಕಡಿಮೆ ಮಾಡ್ತಾರೆ. ಹೆಚ್ಚಿನದಾಗಿ ಹೆಚ್ಚು ಹಸು ಇರ್ತಕ್ಕಂಥವ್ರು, ತುಂಬ ಕೇರ್ ಮಾಡ್ತಕ್ಕಂಥವ್ರು ಮಾತ್ರ ಡಿವಾರ್ಮಿಂಗನ್ನು ಮಾಡ್ತಾರೆ. ಇದನ್ನು ಕೆಲವು ಎಲ್ಲ ಅಂದರೆ ಎರಡು ಮೂರು ಕಟ್ಕೊಂಡಿರ್ತಕ್ಕಂಥ ಹಸುಗಳಿರ್ತಕ್ಕಂಥವ್ರು ಡಿವಾರ್ಮಿಂಗನ್ನು ಮಾಡಿಸೋದಕ್ಕೆ ಹೋಗೋದಿಲ್ಲ ಡೈರಿ ಫಾರ್ಮಲ್ಲಿ. ಬಟ್ ಕುರಿಗಾಹಿಗಳು, ಕುರಿ ಕಾಯ್ತಕ್ಕಂಥವ್ರು ಕರೆಕ್ಟಾಗಿ ಪ್ರತಿ ತಿಂಗಳು ಅಥವಾ ಮೂರು ತಿಂಗಳಿಗೊಂದ್ಸಲ ಕಂಪಲ್ಸರಿ ಈ ಒಂದು ಡಿವಾರ್ಮಿಂಗನ್ನು ಮಾಡ್ತಾರೆ. ಜಂತು ಹುಳಿನ ಔಷಧಿಯನ್ನು ಹಾಕ್ಸೇ ಹಾಕಿಸ್ತಾರೆ. ಅದರಲ್ಲಿ ಪಕ್ಕ ಕನ್ಫರ್ಮ್ ಆಗಿ ಮಾಡ್ತಾರೆ. ಬಟ್ ನಮ್ಮ ಒಂದು ಡೈರಿ ಫಾರ್ಮಲ್ಲಿ ದೊಡ್ಡ ದೊಡ್ಡ ಫಾರ್ಮ್ಗಳಲ್ಲಿ ಮಾಡ್ತಾರೆ, ಬಟ್ ಚಿಕ್ಕ ಚಿಕ್ಕದಾಗಿ ಮಾಡ್ತಕ್ಕಂಥ ರೈತರು, ಒಂದು ಎರಡು ಹಸುಗಳನ್ನು ಕಟ್ಟಿರ್ತಕ್ಕಂಥ ರೈತರು ಡಿವಾರ್ಮಿಂಗನ್ನು ಮಾಡ್ತಾ ಇರೋಲ್ಲ. ಸೊ ಜಂತು ಹುಳಿನ ಸಮಸ್ಯೆಯೂ ಸಹ ಈ ಒಂದು ಹಾಲು ತಗ್ಗೋದಕ್ಕೆ ಮುಖ್ಯ ಕಾರಣ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಮತ್ತು ಈ ಒಂದು ಡಿವಾರ್ಮಿಂಗ್ ಮಾಡಬೇಕಾದ್ರೆ ನಾವು ಯಾವ ಒಂದು ಮೆಡಿಸಿನ್ಸನ್ನು ಈ ಒಂದು ಇದರಲ್ಲಿ ಕೊಡ್ಬೋದು? ಸೊ ಅದಕ್ಕೆ ಮುಖ್ಯವಾಗಿ ಆಲ್ಬೆಂಡಜೋಲ್ ಅಂತ ಒಂದಿದೆ, ಫೆನ್ಬೆಂಡಜೋಲ್ ಅಂತ ಒಂದಿದೆ. ಸೊ ಎರಡನ್ನೂ ಸಹ ಒಂದಾದ ನಂತರ ಎರಡು ಒಂದೇ ಸಲ ಕೊಡಬಾರ್ದು. ಅದು ಒಂದು ಸಲ ಕೊಟ್ಟು ಇದೊಂದು ಸಲ ಚೇಂಜ್ ಮಾಡಿಬಿಟ್ಟು ಕೊಡ್ತಾ ಇರಬೇಕು. ಅದು ತಿಂಗ್ಳಿಗೆ ಒಂದೊಂದು ಸಲ ನಾವು ಮಾಡಬೇಕು. ಈ ಮುಂಚೆ ನಾವು ಆ ಒಂದು ಜಂತುಹುಳಿನ ವಿಡಿಯೋವನ್ನು ಮಾಡಿದ್ದೀವಿ. ಬೇಕಾದರೆ ಆ ವಿಡಿಯೋವನ್ನು ಐ ಕಾರ್ಡ್ಸಲ್ಲಿ ಇಲ್ಲ ಡಿಸ್ಕ್ರಿಪ್ಷನಲ್ಲಾದರೂ ಕೊಟ್ಟಿರ್ತೀನಿ, ನೀವು ಅದನ್ನು ನೋಡಿ. ಸೊ ಎರಡು ಔಷಧಿಯನ್ನು ಕೊಡೋದ್ರ ಮುಖಾಂತರ ನೀವು ಆ ಜಂತುಹುಳಿನ ಸಮಸ್ಯೆಯನ್ನು ನಿವಾರಣೆ ಮಾಡ್ಬೋದು. ನೆಕ್ಸ್ಟ್ ಎರಡನೇ ಒಂದು ಸಮಸ್ಯೆ ಬಂದುಬಿಟ್ಟು ಜ್ವರ. ಕಾಮನ್ ಆಗಿ ನಮ್ಮ ಒಂದು ಹಸುವಿಗೆ ಜ್ವರ ಬಂದಿದೆ ಅಂತ ಅಂದರೆ ನಾವು ಅದನ್ನು ಹೀಟನ್ನು ಚೆಕ್ ಮಾಡಬೇಕು. ಸೊ ಒಂದು ಸಿಂಪಲ್ ಒಂದು ಚಿಕ್ಕ ಥರ್ಮೋ ಮೀಟರನ್ನು ಇಟ್ಕೊಂಡ್ಬಿಟ್ಟು ನೀವು ಅದರ ಒಂದು ಹಿಂಭಾಗದಲ್ಲಿ ನೀವು ಅದನ್ನು ಚೆಕ್ ಮಾಡ್ಕೋಬೋದು, ಜ್ವರ ಎಷ್ಟಿದೆ, ಎಷ್ಟು ಒಂದು ನೂರು ನೂರ ಮೇಲೆ ದಾಟಿದೆ ಅಂತ ಅಂದರೆ ಅದು ತುಂಬಾ ಅತಿರೇಕಕ್ಕೆ ಹೋಗಿದೆ ಅಂತಂದು ನಾವು ಹೇಳ್ಬಹುದು. ಸೊ ಅದನ್ನು ನೋಡಿಬಿಟ್ಟು ಜ್ವರ ಏನಾದರೂ ಹೆಚ್ಚಾಗಿದ್ದರೆ ಖಂಡಿತ ಸಡನ್ನಾಗಿ ಹಾಲು ಕಡಿಮೆ ಆಗೋದಕ್ಕೆ ಅದು ಒಂದು ಮುಖ್ಯ ಕಾರಣ ಆಗುತ್ತೆ ಅಂತಂದು ನಾನು ಹೇಳ್ತೀನಿ. ಈ ಒಂದು ಜ್ವರವನ್ನು ನಾವು ಕಡಿಮೆ ಮಾಡಬೇಕಾದ್ರೆ ಮತ್ತು ಅದಕ್ಕೆ ಯಾವ ರೀತಿ medicines ಇದೆ ಅಂದರೆ ಮೆಲನೋಕ್ಸ್ ಪ್ಲಸ್ ಅಂತಕ್ಕಂಥ ಒಂದು ಟ್ಯಾಬ್ಸ್ ಮತ್ತು ಇಂಜೆಕ್ಷನ್ಸ್ ಇದೆ. ನೀವು ನಿ ಹತ್ರದಲ್ಲಿರ್ತಕ್ಕಂತಹ ವೆಟರ್ನರಿ ಯಾರಾದರೂ ಕೊಲೀಗ್ಸ್ ಇದ್ದರೆ ಅಥವಾ ವೆಟರ್ನರಿ ಡಾಕ್ಟರ್ಸ್ ಇದ್ದರೆ ನೀವು ಅವ್ರನ್ನ ವಿಚಾರಿಸಿ ಜ್ವರವನ್ನು ಕಡಿಮೆ ಮಾಡೋದಕ್ಕೆ ಟ್ರೈ ಮಾಡಬಹುದು. ನೆಕ್ಸ್ಟ್ ಎರಡನೇ ಒಂದು ಮೂರನೇದು ನೆಕ್ಸ್ಟ್ ಸಮಸ್ಯೆ ಬಂದುಬಿಟ್ಟು ಈ ಒಂದು ಸಬ್ ಕ್ಲಿನಿಕಲ್ ಮ್ಯಾಸ್ಟಿಟಿಸ್ ಅಂದರೆ ನಮಗೆ ಕಣ್ಣಿಗೆ ಕಾಣದೇ ಇರತಕ್ಕಂತಹ ಕೆಚ್ಚಲು ಬಾವಿನ ಸಮಸ್ಯೆ ಇರುತ್ತೆ. ಸೊ ಅದು ನಮಗೆ ಗೊತ್ತಾಗೋದಿಲ್ಲ ಅಷ್ಟು ಬೇಗ. ಅದನ್ನು ನಾವು ಯಾವ ರೀತಿ ಕಂಡುಹಿಡ್ಕೋಬೇಕು ಅಂತಂದರೆ, ಸೊ ಈಗ ಹಾಲು ಏನಾದರೂ ಇದಕ್ಕಿದ್ದಂಗೆ ಗೊ ಆಯಿತು, ಕಡಿಮೆ ಆಯಿತು ಅಂತಂದರೆ ಖಂಡಿತವಾಗಿಯೂ ಅದು ಹಾಲು ಕೆಚ್ಚಲಿನ ಒಂದು ಸಮಸ್ಯೆ ಉಂಟಾಗಿರುತ್ತೆ. ಅಲ್ಲಿ ಅಂದರೆ ಸಬ್ ಕ್ಲಿನಿಕಲ್ ಮ್ಯಾಸ್ಟಿಟಿಸ್ ಅಂದರೆ ಕಣ್ಣಿಗೆ ಕಾಣ್ತಿರ್ತಕ್ಕಂಥ ಬಾವು, ಅದರ ಒಳಭಾಗದಲ್ಲಿ ಕೆಲವು ಸೂಕ್ಷ್ಮಾಣುಜೀವಿಗಳು ಕೆಲವು ಕ್ರಿಯೆಯನ್ನು ನಡೆಸಿ ಆ ಒಂದು ಹಾಲು ತಗ್ಗೋದಕ್ಕೆ ಮುಖ್ಯವಾಗಿ ಕಾರಣ ಆಗಿರ್ತವೆ. ಇದು ಸಹ ಒಂದಾಗಿರುತ್ತೆ. ಮತ್ತು ಇದಕ್ಕೆ ನಾವು ಯಾವ ಔಷಧಿಯನ್ನು ಕೊಡಬಹುದು ಅಂತ ಅಂದರೆ ಇದಕ್ಕೆ ಮುಖ್ಯವಾದಂಥ ಒಂದು ಔಷಧಿ ಬಂದುಬಿಟ್ಟು ಡೈಕ್ರಿಸ್ಟಿಸಿನ್ ಅಂತಕ್ಕಂಥ ಒಂದು ಮೆಡಿಸಿನ್ ಇದೆ. ಸೊ ಅದನ್ನು ನೀವು ಮೆಡಿಸಿನ್ ಮೀನ್ಸ್ ಇಂಗ್ಲಿ ಇಂಜೆಕ್ಷನ್ ಇದೆ. ಸೊ ನಿಮಗೆ ಹತ್ರದಲ್ಲಿ ಯಾರಾದರೂ ಅವೈಲಬಲ್ ಇರ್ತಕ್ಕಂತಹ ವೆಟರ್ನರಿ ಸ್ಟಾಫ್ ಯಾರಾದರೂ ಇದ್ದರೆ ಸೊ ಅವ್ರ ಹತ್ರ ನೀವು ಇಂಜೆಕ್ಷನ್ನ ಕೊಡಿಸಿ ಆ ಒಂದು ಸಬ್ ಕ್ಲಿನಿಕಲ್ ಮ್ಯಾಸ್ಟಿಟಿಸ್ ಅಂದರೆ ಆ ಒಂದು ಕೆಚ್ಚಲು ಬಾವಿನ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬೋದು. ಸೊ ಇದು ಸಹ ಹಾಲನ್ನು ಸಡನ್ನಾಗಿ ತೆಗೆಸೋದಕ್ಕೆ ಮುಖ್ಯ ಕಾರಣವಾಗಿರುತ್ತೆ. ನೆಕ್ಸ್ಟು ನಾಲ್ಕನೇದಾಗಿ ಈಗ ಫಸ್ಟ್ ಬಂದುಬಿಟ್ಟು ಜಂತುಹುಳಿನ ಸಮಸ್ಯೆ ಇರಬಹುದು ಅಥವಾ ಕೆಚ್ಚಲು ಬಾವು ಅಂದರೆ ಸಬ್ ಕ್ಲಿನಿಕಲ್ ಮ್ಯಾಸ್ಟಿಟಿಸ್ ಆಗ್ಬೋದು ಅಥವಾ ಜ್ವರ ಇರಬಹುದು. ಸೊ ಇದಲ್ಲದೆ ಬೇರೆ ನಾವು ಇನ್ನೇನು ಸಮಸ್ಯೆಯನ್ನು ಹೊಂದಿರ್ತೀವಿ ಈ ಒಂದು ಇದರಲ್ಲಿ ಅಂತ ಅಂದರೆ ಮುಖ್ಯವಾಗಿ ಲೂಸ್ ಮೋಷನ್. ಲೂಸ್ ಮೋಷನ್ ಅಂದರೆ ಬೇದಿ ಆಗ್ತಾ ಇರುತ್ತೆ ಹಸುವಿಗೆ. ಈ ಬೇದಿ ಅಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ ಕೊಟ್ಟಂತಹ ಎಲ್ಲ ಪೋಷಕಾಂಶಗಳು ಆ ಒಂದು ಬೇದಿ ಮುಖಾಂತರನೇ ಹೊರ ಹೋಗೋದ್ರಿಂದ ಆ ಒಂದು ಹಸುವಿಗೆ ಯಾವುದೇ ರೀತಿ ಪೋಷಕಾಂಶಗಳು ದೊರೆಯದೆ ಅದರ ದೇಹಕ್ಕೆ ನಿಶಕ್ತಿ ಉಂಟಾಗಿ ಹಾಲನ್ನು ಅತಿ ಬೇಗನೆ ಸಡನ್ನಾಗಿ ಕಡಿಮೆ ಮಾಡುವಂಥ ಚಾನ್ಸಸ್ ಇರುತ್ತೆ ಲೂಸ್ ಮೋಷನ್ ಆದಾಗ. ಹಾಗಾದರೆ ಈ ಲೂಸ್ ಮೋಷನನ್ನು ನಾವು ಯಾವ ರೀತಿ ಕಂಟ್ರೋಲ್ ಮಾಡಬಹುದು, ಯಾವ medicines ಇದೆ?
ತ್ರೀ ಕೇರ್ ಟ್ಯಾಬ್ಲೆಟ್ಸ್ ಬರುತ್ತೆ. ತ್ರೀ ಕೇರು ಮತ್ತು ಬೇರೆ ಬೇರೆ ರೀತಿ ಟ್ಯಾಬ್ಲೆಟ್ಸ್ ಇರುತ್ತೆ, ಇಂಜೆಕ್ಷನ್ಸ್ ಇರುತ್ತೆ. ಸೊ ಇದನ್ನು ಸಹ ನೀವು ಕೊಡ್ತಾ ಆ ಲೂಸ್ ಮೋಷನನ್ನು ಕಂಟ್ರೋಲ್ ಮಾಡ್ಬೋದು. ಲೂಸ್ ಮೋಷನ್ ಇದೆ ಅಂತ ಅಂದು ಗೊತ್ತಾದ ತಕ್ಷಣ ಹಾಲು ಕಂಟ್ರೋಲ್ ತಗ್ಗೋಗಿರುತ್ತಲ್ವ, ಸೊ ಆವಾಗ ನೀವು ಈ ತ್ರೀ ಕೇರ್ ಟ್ಯಾಬ್ಲೆಟ್ಸ್ ಆಗಲಿ ಇನ್ನಿತರೆ medicines ಇರುತ್ತೆ, ಸೊ ನೀವು ಅದನ್ನು ಕೊಟ್ಟು ಅದನ್ನು ಕಂಟ್ರೋಲ್ ಮಾಡ್ಬೋದು. ಇದೆಲ್ಲ ಆದ ಮೇಲೆ ಈಗ ನನಗೆ ಈ ಒಂದು ನಾಲ್ಕು ರೀತಿಯ ಮುಖ್ಯ ಸಮಸ್ಯೆಗಳಿಂದ ಹಾಲು ಅನ್ನೋದು ಸಡನ್ನಾಗಿ ತಗ್ಗಿ ಹೋಗುತ್ತೆ. ನೆಕ್ಸ್ಟ್ ಬಿಹೇವಿಯರ್ ಒಂದು ಅಂದರೆ ನಡವಳಿಕೆ ಆಧಾರದ ಮೇಲೆ ಸ್ವಾಭಾವಿಕ ಕಾರಣಗಳು ಏನಿದ್ದಾವೆ ಅಂತ ಅಂದರೆ, ಕೆಲವು ಹಸುಗಳು ಏನು ಮಾಡ್ತವೆ ಅಂದರೆ ತನ್ನ ಹಾಲನ್ನು ತಾನೇ ಕುಡಿಯುವಂತಹ ಸ್ವಭಾವವನ್ನು ಹೊಂದಿರ್ತವೆ. ಈಗ ನಾವೆಲ್ಲೋ ಹೊರಗಡೆ ಕಟ್ಟಿರ್ತೀವಿ, ಸೊ ನಾವು ನಿಮ್ಗೊಂದು ಚಿತ್ರ ಕೊಡ್ತಾ ಇದ್ದೀನಿ, ಆ ಚಿತ್ರದಲ್ಲಿ ನೋಡಿ ಆ ಹಸು ತನ್ನ ಹಾಲನ್ನು ತಾನೇ ಕುಡ್ಕೊಳ್ತಾ ಇರುತ್ತೆ. ಇದು ನಮ್ಗೆ ಗೊತ್ತಿರೋದಿಲ್ಲ. ಅಂದರೆ ಈ ಒಂದು ನಡವಳಿಕೆಗಳು ಇರ್ತವೆ, ಸ್ವಾಭಾವಿಕವಾಗಿ ಹಾಲು ಕಡಿಮೆ ಆಗೋದಕ್ಕೆ ಈ ರೀತಿ ಕಾರಣಗಳು ಸಹ ಇರ್ತವೆ. ಸೊ ಅದು ಸಹ ಮುಖ್ಯವಾಗಿ ಒಂದು ರೀಸನ್ ಆಗಿರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಶಾಸ್ತ್ರೀಯ ಮೇವು ಪದ್ಧತಿ ಅಂದರೆ ಫೀಡಿಂಗ್ ಸಿಸ್ಟಮ್. ನಾವು ಕೊಡ್ತಕ್ಕಂತಹ ಫೀಡಲ್ಲಿ ಯಾವ್ಯಾವ ರೀತಿಯ ಮಿನರಲ್ಸ್ ಇದೆ, ಯಾವ ರೀತಿಯ ಒಂದು ಪೋಷಕಾಂಶಗಳಿದ್ದಾವೆ, ಅದರಲ್ಲಿ ಫ್ಯಾಟ್ ಇದೆಯಾ, ಇನ್ನೊಂದು ಇದೆಯಾ, ಮತ್ತೊಂದು ಇದೆಯಾ, ಎಲ್ಲನೂ ಚೆಕ್ ಮಾಡ್ಕೊಂಡು, ಚೆಕ್ ಮಾಡೋದು ಮೀನ್ಸ್ ಅದರಲ್ಲಿ ಯಾವ ಒಂದು ಆಹಾರನ ಕೊಡ್ತೀವಿ ಅನ್ನೋದನ್ನು ನಾವು ಮುಖ್ಯವಾಗಿ ಗಮನಿಸಬೇಕು. ಅದೇ ರೀತಿ ನಾನು ಲಾಸ್ಟ್ ಟೈಮಲ್ಲಿ ಹೇಳಿದ್ದೀನಿ, ಒಂದು ಟ್ವೆಂಟಿ ಪರ್ಸೆಂಟು ಮಿಲ್ಕನ್ನು ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಕಡಿಮೆ ಖರ್ಚಿನಲ್ಲಿ ಮಾಡ್ಬೋದು ಅಂತ ಹೇಳಿದ್ದೀನಿ. ಅದು ಏನು ಅಂತ ಅಂದರೆ, ಸೊ ಹಸುವಿಗೆ ನಮರು ಹಾಕೋದಕ್ಕೆ ಒಂದು ಟೈಮನ್ನು ಕೊಡಿ. ಅದು ಯಾವ ಟೈಮ್ ಅಂದರೆ, ನೀವು ಕೊಡ್ತಕ್ಕಂಥ ಮೇವು ಬೆಳಗ್ಗೆ ಆರರಿಂದ ಒಂಬತ್ತು ಗಂಟೆ ಒಳಗೆ ಎಲ್ಲ ಮೇವನ್ನು ಕೊಟ್ಟುಬಿಡಿ. ಒಂಬತ್ತರ ನಂತರ ಮತ್ತೆ ನಾಲ್ಕು ಗಂಟೆ ತನಕ ಅದು ನಮರು ಹಾಕೋದಕ್ಕೆ ಟೈಮ್ ಕೊಡಿ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಆ ವಿಡಿಯೋನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಐ ಕಾರ್ಡಲ್ಲಿ ಕೊಟ್ಟಿರ್ತೀನಿ, ಸೊ ಚೆಕ್ ಮಾಡಿ. ಸೊ ನಾವು ಕೊಡುವಂತಹ ಮೇವು ಯಾವ ರೀತಿ ಇದೆ, ಎಷ್ಟಿದೆ, ಅದಕ್ಕೆ ನಮರು ಹಾಕೋದಕ್ಕೆ ಟೈಮ್ ಕೊಡಲಿಲ್ಲ ಅಂತ ಅಂದರೂ ಮೇವು ಡ ಮೇವು ತಿನ್ನುತ್ತೆ, ಗಬ ಗಬ ಅಂತ ತಿನ್ನುತ್ತೆ. ಈ ಒಂದು ಮನುಷ್ಯನ ಜೀರ್ಣ ವ್ಯವಸ್ಥೆ ಮತ್ತು ಪ್ರಾಣಿ ಜೀವ ಜೀರ್ಣ ವ್ಯವಸ್ಥೆ ಎರಡು ಬೇರೆ ಬೇರೆ ಇರುತ್ತೆ. ಮನುಷ್ಯ ತಿಂದಿದ್ದು ನೇರವಾಗಿ ಹರಗಿ ಹೋಗುತ್ತೆ, ಪೋಷಕಾಂಶಗಳು ಆ ಒಂದು ದೇಹಕ್ಕೆ ದೊರೆಯುತ್ತೆ. ಬಟ್ ಪ್ರಾಣಿಗಳಲ್ಲಿ ಹಾಗಿರೋದಿಲ್ಲ. ಅದರಲ್ಲಿ ಎಸ್ಪೆಷಲಿ ಹಸುವಿನಲ್ಲಿ ತನ್ನ ಒಂದು ದೇಹಕ್ಕೆ ಹೋದಂತಹ ಆಹಾರ ಮತ್ತೆ ಅದು ವಾಪಸ್ ಬಂದು ನಮರು ಆಗ್ತಾ, ಅಂದರೆ ಮೆಲುಕು ಆಗ್ತಾ ಆಗ್ತಾ ಅದರಲ್ಲಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳನ್ನು ಮುಖ್ಯವಾಗಿ ಜೀರ್ಣ ಮಾಡಿಕೊಳ್ಳುವಂಥ ಸಂದರ್ಭ ಅದು ಆಗಿರುತ್ತೆ. ಆವಾಗ ಹೆಚ್ಚು ಪೋಷಕಾಂಶಗಳು ಆ ಹಸುವಿನ ದೇಹಕ್ಕೆ ದೊರೆತು ಹೆಚ್ಚು ಹಾಲನ್ನು ಕೊಡ್ತಕ್ಕಂಥದ್ದು ಮತ್ತು ಸದೃಢವಾಗಿರ್ತಕ್ಕಂಥ ವ್ಯವಸ್ಥೆ ನಡೆಯುತ್ತೆ. ಆದರೆ ನಾವು ಯಾವಾಗಲೂ ಒಂದೊಂದು ಮೇವನ್ನು ಕೊಟ್ಟು, ಸೊ ಆವಾಗ ಆವಾಗಿಂದ ಆವಕ್ಕೆ ಅಂದರೆ ಕೆಲವು ಮೇವು ವೇಸ್ಟ್ ಆಗುವಂಥ ಚಾನ್ಸಸ್ ಸಹ ಇರುತ್ತೆ ಈ ಒಂದು ಸಿಸ್ಟಮಲ್ಲಿ. ಸೊ ಅದಕ್ಕೆ ನಾವು ಶಾಸ್ತ್ರೀಯವಾದಂತಹ ಫೀಡಿಂಗ್ ಸಿಸ್ಟಮನ್ನು ಕೊಡೋದ್ರಿಂದ ಹಾಲನ್ನು ಹೆಚ್ಚು ಮಾಡ್ಕೋಬೋದು. ಸೊ ಆ ರೀತಿ ಕೊಡ್ತಿಲ್ಲ ಅಂತಂದರೆ ನಮ್ಮ ಹಾಲು ಕಡಿಮೆ ಆಗೋದಕ್ಕೆ ಇದು ಒಂದು ಕಾರಣ ಆಗಿರಬಹುದು ಅನ್ನೋದು ಒಂದು ರೀಸನ್ ಆಗಿರುತ್ತೆ. ಸೊ ಇಷ್ಟನ್ನು ನೀವು ಕ್ಲಿಯರಾಗಿ ನೋಡ್ತಾ ಬಂದರೆ ತಗ್ಗಿದಂಥ ಹಾಲನ್ನು ಮತ್ತೆ ನೀವು ಇಂಪ್ರೂವ್ ಮಾಡ್ಕೋಬಹುದು, ಖಂಡಿತ ನೀವು ಮಾಡ್ಕೋಬೋದು. ಸೊ ಮಾಡ್ಕೊಳ್ತೀರಾ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನಿಸುತ್ತೆ. ಇಷ್ಟ ಆಗಿದ್ದರೆ ಸೊ ಲೈಕ್ ಮಾಡಿ. ಇನ್ನೊಂದು ಇಂಪಾರ್ಟೆಂಟ್ ಟಾ ಮೇಯ್ನ್ ನಿಮ್ಗೆ ಹೇಳ್ಬೇಕಾಗಿರ್ತಕ್ಕಂಥದ್ದು, ಈ ವಿಡಿಯೋನ ಯಾರಾದರೂ ಹೊಸ್ದಾಗಿ ಅಂದರೆ ಸಬ್ಸ್ಕ್ರೈಬ್ ಆಗದೇ ಇರೋರು ಏನಾದರೂ ನೋಡ್ತಾ ಇದ್ದರೆ, ಸೊ ನೀವು ರೆಡ್ ಬಟನ್ ಮೇಲೆ ಒತ್ತಿ ಪಕ್ಕದಲ್ಲಿ ಕಾಣ್ತಕ್ಕಂಥ ಒಂದು ಬೆಲ್ ಐಕನ್ ಬರುತ್ತೆ. ಸೊ ಬೆಲ್ ಐಕನ್ ಮೇಲೆ ಒತ್ತಿ ಅಲ್ಲಿ ಆಲ್ ಅಂತ ಬರುತ್ತೆ. ಆ ಆಲನ್ನು ಒತ್ತಿದಾಗ ನಿಮಗೆ ನಾನು ಮಾಡುವಂತಹ ಪ್ರತಿಯೊಂದು ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಆಲ್ ಒತ್ತದೆ ಬೆಲ್ ಬಟನ್ ಮೇಲೆ ಒತ್ತಿಬಿಟ್ಟು ಆಲ್ ಅಂತ ಒತ್ತದೇ ಬಿಟ್ಟರೆ ನಾನು ಮಾಡೋ ವಿಡಿಯೋಗಳು ನೋಟಿಫಿಕೇಷನ್ಸ್ ನಿಮಗೆ ಸಿಗದೆ ಹೋಗ್ಬೋದು. ಸೊ ಅದಕ್ಕೆ ಎಲ್ಲರೂ ಸಹ ತಪ್ಪದೆ ಬೆ ಸಬ್ಸ್ಕ್ರೈಬ್ ಆಗಿ ಆ ಬೆಲ್ ಬಟನ್ ಮೇಲೆ ಒತ್ತಿ, ಆಲ್ ಮೇಲೆ ಒತ್ತಿ, ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರ್ತವೆ ಅಂತ ಹೇಳ್ತಾ ಈ ಒಂದು ಟಾಪಿಕನ್ನು ಮುಗಿಸ್ತಾ ಇದ್ದೀನಿ. Thank you, thank you so much.